Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎನ್ ಜೆ ರಾಜೇಶ್ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರನ್ನ ಓಲೈಸಿಕೊಳ್ಳುವ ಭರದಲ್ಲೇ ಏಕವಚನ ಪದಪ್ರಯೋಗ ಮಾಡಿ ಮಾಜಿ ಶಾಸಕ ಸುರೇಶ್ ಗೌಡರವರನ್ನ ತೆಗಳುವುದರಿಂದ ನೀನು ದೊಡ್ಡ ವ್ಯಕ್ತಿ ಆಗುವುದಿಲ್ಲ, ನಿನ್ನ ಸಂಪೂರ್ಣ ಇತಿಹಾಸ ನನಗೆ ಗೊತ್ತು, ನೀನು ಭ್ರಮೆಯಲ್ಲಿ ಇದ್ದೀಯಾ ಎಂದು ಏಕವಚನ ಪದಪ್ರಯೋಗ ಮಾಡಿ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಡಿ ಟಿ ಶ್ರೀನಿವಾಸಯ್ಯರವರು ತಿಳಿಸಿದರು. ನಿಮ್ಮ ಮಂತ್ರಿಯವರು ಸುರೇಶ್ ಗೌಡರವರ ಅವಧಿಯ ಕೆಲಸಕ್ಕೆ ಗುದ್ದಲಿ ಪೂಜೆ ಮಾಡುತ್ತಿದ್ದಾರೆ. ತಾಲೂಕಿನಲ್ಲಿ ಒಂದು ಮಂಕರಿ ಮಣ್ಣು ಹಾಕುವ ಕೆಲಸ ಮಾಡಿಲ್ಲ. ನೀನು ನಿಜವಾದ ರಾಜಕಾರಣಿಯಾದರೆ ರೈತಾಪಿ ವರ್ಗದವರ ಕೆಲಸಕ್ಕೆ ಮುಂದಾಗು. ತಾಲೂಕು ಆಡಳಿತ ಯಂತ್ರದ ಚುಕ್ಕಾಣಿ ಕಳಚಿ ಬಿದ್ದಿದೆ. ಅಧಿಕಾರಿ ವರ್ಗದವರನ್ನ ಬೆದರಿಸುತ್ತಿದ್ದೀರಿ. ಮೊದಲು ಜನಪರವಾದ ರೈತರು ಮತ್ತು ಸಾರ್ವಜನಿಕರ ಕೆಲಸಕ್ಕೆ ಲಂಚ ಮುಕ್ತ ಮಾಡಿ. ತಾಲೂಕಿನ ಜನತೆ ನೀವು ಮತ್ತೆ ನಿಮ್ಮ ಪಕ್ಷಕ್ಕೆ ಇಡೀ ಶಾಪ ಹಾಕುತ್ತಿದ್ದಾರೆ.
ಕೊಡ್ತಿದ್ದ, ಯಾರ್ಯಾರು ಊಟ ತಂದು ಕೊಡ್ತಿದ್ದ ಎಲ್ಲ ನಮಗೆ ಗೊತ್ತು. ಅವನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಸುರೇಶ್ ಗೌಡರನ ವಿಚಾರನ ತೀರ ಕೆಳಮಟ್ಟದಲ್ಲಿ ಮಾತಾಡ್ತಾವನೆ. ಇದು ಈಗ ಹೊಸ್ದಲ್ಲ, ಅದು ತುಂಬ ದಿವಸದಿಂದನೂ ಇದೇ ಥರ ಮಾತಾಡ್ತಾನೆ. ಅವನೇನು ತಿಳ್ಕೊಂಬಿಟ್ಟಾನೆ ಅಂದರೆ, ನಾನು ಮಾತಾಡಕೊಂಬಿಟ್ರೆ ಸುರೇಶ್ ಗೌಡ ಹೆದ್ರ್ಕೊಂಬಿಡ್ತಾನೆ, ಸುರೇಶ್ ಗೌಡ ಹಿಂದಿರೋರೆಲ್ಲ ಹೆದ್ರ್ಕೊಂಬಿಡ್ತಾರೆ ಅಂತ ಅವನಿಗೆ ಭ್ರಮೆ ಇದೆ. ಅದನ್ನು ಮೊದಲು ಬಿಡೋದು ಒಳ್ಳೆಯದು. ತೀರಾ ಅವನು ಒಬ್ಬನೇ ಏನು ಗಂಡಸಲ್ಲ, ನಮಗೂ ಗಂಡಸ್ತನ ಇದೆ, ನಮಗೂ ತಾಕತ್ತೈತೆ, ನಮಗೂ ರೋಷಾವೇಶ ಇದೆ, ನಮಗೂ ಕೆಚ್ಚು ಸ್ವಾಭಿಮಾನ ಎಲ್ಲ ಪ್ರತಿಯೊಂದು ಇದೆ. ನಾವು ಅದನ್ನು ತೋರಿಸ್ಬೇಕು ಅನ್ನೋದಾದರೆ ಗಲಾಟೆ ಗದ್ದಲನೇ ಮಾಡಬೇಕಾಯ್ತದೆ ನಿನಗೆ. ಯಾಕೆಂದ್ರೆ ಪದೇ ಪದೇ ನಾವು ಹೇಳಿದ್ದೀವಿ, ನೀನು ಸುಮಾರು ಸಲ ನಿನಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಅಪೀಲ್ ಮಾಡಿದ್ದೀವಿ, ದಮಯ ಅಂದಿದ್ದೀವಿ, ನೀನು ರಿಕ್ವೆಸ್ಟ್ ಮಾಡಿದ್ದೀವಿ, ನಿನಗೆ ಬುದ್ಧಿ ಹೇಳಿದ್ದೀವಿ, ಒಳ್ಳೆ ರೀತಿಯಲ್ಲಿ ಮಾತಾಡಿದ್ದೀವಿ, ಫ್ರೆಂಡ್ಶಿಪ್ಪಲ್ಲಿ ನಿನಗೆ ಮ ವಾದ ವಿವಾದವನ್ನು ಎಲ್ಲನೂ ಮಾಡಿದ್ದೀವಿ. ನೀನು ಇನ್ನೂ ಅರ್ಥಕೊಳ್ಳಿಲ್ಲ, ಅದೇ ಥರ ಮಾತಾಡ್ತಾ ಇದೀಯ ಅಂದರೆ ನಿನ್ನ ಉದ್ದೇಶ ಏನು ಅಂತಂದರೆ ಚೆಲುವರಾಯಸ್ವಾಮಿನ ಒಪ್ಪಿಸ್ಕೊಂಬಿಡ್ಬೇಕು, ಸುರೇಶ್ ಗೌಡನ ಬೈದ್ಬಿಟ್ರೆ ಚೆಲುವರಾಯಸ್ವಾಮಿ ನನ್ನ ಬೇಷ್ ಅಂತಾರೆ, ನಾನು ಬೇಳೆ ಬೇಯಿಸ್ಕೋಬೇಕು, ನಾನು ಲೂಟಿ ಹೊಡಿಬೇಕು, ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿಸ್ಬೇಕು, ಅಧಿಕಾರಿಗಳನ್ನ ಎದುರಿಸ್ಬೇಕು, ಈಗ ನಡೀತಾ ಇದೆ ಈ ಕಾಲದಲ್ಲಿ ನಾನು ಚೆನ್ನಾಗಿ ದುಡ್ಡು ಮಾಡ್ಕೊಂಬಿಡ್ಬೇಕು. ನಿಂದು ಉದ್ದೇಶ ಇಷ್ಟೇ. ನಿನ್ನ ಉದ್ದೇಶ ಏನಾದ್ರು ಒಳ್ಳೇದಾಗಿದ್ದಿದ್ರೆ, ನೀನೊಬ್ಬ ನಿಜವಾದ ಒಳ್ಳೆ ರಾಜಕಾರಣಿ ಅಥವಾ ಬೆಳೀತಕ್ಕಂಥ ಮನುಷ್ಯ ಆಗಿದ್ದಿದ್ರೆ ಬೇಜಾರು ಬೇಕಾದಷ್ಟು ಸಮಸ್ಯೆಗಳು ಈ ತಾಲೂಕಲ್ಲವೆ. ನಿಮ್ಮ ಮಂತ್ರಿ ಕ್ಯಾಬಿನೆಟ್ ಮಿನಿಸ್ಟರ್ ಆದಮೇಲೆ, ಜನ ಓಟ್ ಕೊಟ್ಟು ಮಂತ್ರಿ ಆದಮೇಲೆ ಏನು ಕೆಲಸ ಆಗಿದೆ ಅಂತ ಯೋಚನೆ ಮಾಡಿ ಸ್ವಲ್ಪ. ನೀನು ಒಂದು ಹಳ್ಳಿಗೆ ಒಂದೇ ಒಂದು ರಸ್ತೆಗೆ ಒಂದು ಅಂಕರಿಗೆ ಮಣ್ಣು ಹಾಕಿಲ್ಲ, ಒಂದು ಒಂದು ಜಲ್ಲಿ ಹಾಕಿಲ್ಲ, ಒಬ್ಬರು ಕೆಲಸ ಆಯ್ತಲ್ಲ. ಇಡೀ ತಾಲೂಕು ಆಫೀಸಲ್ಲಿ ಲಂಚ ಲಂಚ ಲಂಚ, ಜನ ಬೇಸತ್ತು ಹೋಗವ್ರೆ. ತಾಲೂಕ್ ಪಂಚಾಯತಿ ಆಗಿರ್ಬೋದು, ಕೆ ಇ ಬಿ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಯಾವುದೇ ಇಲಾಖೆಗಳಲ್ಲಿ ಜನದ ಕೆಲಸನೇ ಆಯ್ತಾ ಇಲ್ಲ. ಜನ ಕ್ಯಾಕರ್ಸಿ ಮಕ್ಕೆ ಉಗೀತಾವ್ರೆ ನಿಮ್ಮನ್ನು, ನಿನ್ನ, ನಿಮ್ಮ ಮಂತ್ರಿನ, ನಿಮ್ಮ ಪಕ್ಷನ.
ಇಡೀ ಇಲ್ಲಲ್ಲ, ಇಡೀ ಸ್ಟೇಟೇ ಜನ ಉಗಿತಾವ್ರೆ ಈ ಕಾಂಗ್ರೆಸ್ ಸರ್ಕಾರನ. ಅದ್ರ ಜೊತೆಗೆ ನಮ್ಮ ತಾಲೂಕಲ್ಲಿ ನಿಮ್ಮ ನಿಮ್ಮ ಮಂತ್ರಿನ, ನಿಮ್ಮ ಲೀಡ್ರನ್ನ ಕ್ಯಾಕಸ್ ಮಕ್ಕುಗಿತಾವ್ರೆ. ಅದೇನು ನಿನ್ಗೆ ಅರ್ಥ ಆಯ್ತಾ ಅಲ್ವಾ? ಅದ್ರ ಕಡೆ ಗಮನ ಕೊಡು. ನಿಮ್ಮ ನೀವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ, ಈ ನಾಮೊಂದು ಕೆಲಸ ಏನಾಗಬೇಕು, ಬಡವ್ರ ಕೆಲಸ ಏನಾಗಬೇಕು, ಬಡವ್ರು ಏನು ಕಷ್ಟಪಡ್ತಾವ್ರೆ, ಇವತ್ತು ಏನು ಅನ್ಯಾಯ ನಡೀತಾ ಇದೆ, ತಾಲೂಕು ಆಫೀಸಲ್ಲಿ ಎಷ್ಟು ಲಂಚ ನಡೀತಾ ಇದೆ, ಪೊಲೀಸ್ ಸ್ಟೇಷನಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಸ್ವಲ್ಪ ಅದ್ರ ಕಡೆ ಗಮನ ಕೊಡಿ. ನೀವೆಲ್ಲ ಲೀಡರ್ಗಳು ಲೀಡರ್ಗಳು ಲೂಟಿ ಹೊಡಿಯೋದೇ ನೋಡ್ತಾ ಇದ್ದೀರಿ. ಏನು ನಮಗೆ ಬುದ್ಧಿ ಹೇಳಕ್ಕೆ ಬರ್ತೀರಾ? ಸುರೇಶ್ ಗೌಡ್ನಂಗೆ ರಾಜಕೀಯ ಜೀವನದಲ್ಲಿ ಬರಲಿ. ಸುರೇಶ್ ಗೌಡ್ರು ಯಾವತ್ತೂ ಅವರು ಅಧಿಕಾರದಲ್ಲಿದ್ದಾಗ ಯಾರಿಗೇ ಆಗಲಿ ವಿರೋಧ ಪಕ್ಷದವರಿಗೆ ಅವ್ರಿಗೆ ಅವ್ರಿಗೆ ತೊಂದರೆ ಕೊಟ್ಟಿದ್ದಿಲ್ಲ. ಅವ್ರೂ ಸಹ ಒಂದೇ ಥರ ಕಾಣ್ತಾಯಿದ್ರು ಸುರೇಶ್ ಗೌಡರು. ಅದನ್ನು ಮೊದಲು ನೀವು ಕಲ್ತ್ಕೊಳ್ಳಿ. ನೀವೇನು ಮಾಡ್ತಾಯಿದ್ದೀರಿ ಇವತ್ತು? ನಮ್ಮ ಪಕ್ಷದವ್ರಿಗೆಲ್ಲ ತೊಂದರೆ ಕೊಡ್ತಾ ಇದ್ದೀರಾ, ಅಧಿಕಾರಿಗಳ ಮುಖಾಂತರ ಎದುರಿಸ್ತಾ ಇದ್ದೀರಾ, ನಿಮ್ಮ ಮಂತ್ರಿಯ ಅವನ್ಯಾರೋ ನಮ್ಮ ಪಿ ಎ ಮಡಿಕೊಂಡು ಅವ್ರ ಮುಖಾಂತರ ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಫೋನ್ ಮಾಡಿಸ್ತಾ ಇದ್ದೀರಾ, ಕಣ್ ಕಣ್ಣಂಗೆ ಅಧಿಕಾರ ದುರುಪಯೋಗ ಮಾಡ್ಕೊತಾ ಇದ್ದೀರಾ. ನೀವು ನಮಗೆ ಬುದ್ಧಿ ಹೇಳಕ್ಕೆ ಬರ್ತಾ ಇದ್ದೀವಿ. ಅದ್ರೊಳಗೂ ನೀನು ಯಾರೋ ಬೇರೆಯವ್ರು ಒಳ್ಳೆಯವ್ರು ಮಾತಾಡಲಿ, ಒಳ್ಳೆಯವ್ರು ಅವರು ನಿಮ್ಮ ಪಕ್ಷದಲ್ಲೂ ಒಳ್ಳೊಳ್ಳೆ ಪಾಪ ತಿಳುವಳಿಕೆಸ್ತರು, ಜನಪರ ಹೇಳ್ದಂಗೆ ಕೃಷ್ಣಗೌಡರು, ರಾಜೇಗೌಡರು, ಜವರೇಗೌಡರು, ಅವರು ಇವರು ಹಿರಿಯ ಹಿರಿಯರು ಅವರು ಅವ್ರು ಮಾತಾಡಲಿ, ನಾವು ಅವ್ರಿಗೆ ನಾವು ಕೌಂಟ್ರ್ ಮಾಡೋದು. ನೀನು ನಿನ್ನ ಯೋಗ್ಯತೆ ಮೀರಿ ಮಾತಾಡ್ತಾ ಇದೆಯಲ್ಲ, ಏನು ಮಾಡ್ಬೇಕು ನಾವು? ನಮಗೂ ಸಿಟ್ಟು, ರೋಷ, ದ್ವೇಷ ಎಲ್ಲ ಬರ್ತದೆ ನಮಗೂ. ಇದೊಂದು ದಯಮಾಡಿ ನಿಮಗೆ ಈಗ ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀವಿ, ಕೊನೆಗಳಿಗೆಲ್ಲಿ ಹೇಳ್ತಾ ಇದ್ದೀವಿ, ಈಗಲಾರು ಚೇಂಜ್ ಮಾಡ್ಕೊ. ನೀನು ಚೇಂಜ್ ಮಾಡ್ಕೊಳ್ಳಿಲ್ಲ, ನಿನ್ನ ಭಾಷೆ ಇದೇ ಥರ ಉಪಯೋಗಿಸ್ತಾ ಅಂತ ಇದ್ರ ನಾಲ್ಕು ಪಟ್ಟು ನಲ್ವತ್ತು ಪಟ್ಟು ನಮ್ಮ ಹುಡುಗ್ರ ಕೈಲಿ ಮಾತಾಡ್ಸ್ಬೇಕಾಯ್ತದೆ, ನಾವು ಮಾತಾಡ್ಬೇಕಾಯ್ತದೆ.
ಈಗಲಾದರೂ ಬದಲಾವಣೆಯಾಗಿ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.